ನಮಸ್ಕಾರ. ಈ ಮುರುಗನ ತುಪ್ಪ ಉಪಯೋಗಿಸಿದವ್ರಿಗೆ ಮಾತ್ರ ಗೊತ್ತಾಗೋದು ಇದರ ಮಹಿಮೆ. ಹಾಗೆ ಇದು ಸ್ವಲ್ಪ ಲಾಂಗ್ ಪ್ರೋಸೆಸ್ಸು. ಈಗ ಮೂರನೇ ವಿಡಿಯೋವನ್ನು ವನಿತಾ ಅವಧಾನಿಯವರು ತೋರಿಸ್ಕೊಡ್ತಾರೆ, ಬನ್ನಿ ನೋಡ್ತಾ ಹೋಗೋಣ.
ಹಾಂ, ಈಗ ಇದು ಇದು ಮುಚ್ಚಿದ ತೆಗೆದೆ.
ಈಗ ಮುಚ್ಚಿದ ತೆಗಿತೀರಲ್ಲ? ಹಾಂ ಹಾಂ
ಇದು ಮೇಲೆ ಬೆಣ್ಣೆ, ಅದು ಆ್ಯಕ್ಚುಲಿ ಅದು ಅಡಿಗೆ ನೀರಿರುತ್ತೆ, ಅಲ್ಲಾಡ್ಸ್ಬಾರ್ದು.
ಹಾಂ, ಅಡಿ ನೀರು ಗೊತ್ತಾಯ್ತು. ಹಾಂ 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 ಮೂರು ಪಾತ್ರೆಗೆ ಹಾಕಿದ್ರು.
ಹಾಂ
ಮಜ್ಜಿಗೆ ಕಡ್ದಾಗ ಬರೋ ಬೆಣ್ಣೆ ಥರನೇ ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ತೇಲ್ತಿದೆ. ಬೆಣ್ಣೆ ತೆಗಿತೀರಾ?
ಹಾಂ, ಈಗ ಬೆಣ್ಣೆ ತೆಗಿಬೇಕು.
ಹಾಂ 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 ಬುಡದಲ್ಲಿ ನೀರಿತ್ತಲ್ಲ.
ಇದು ಇಲ್ಲಿ ನೋಡಿ, ಇದು ಹಿಂಗೆ ಇದು ಮಾಡಿದ ಕೂಡಲೇ ಹಾಂ ಇದೆ ಇದು ಇದು ಮೇಲಿಂದ ಒಂದು ಲೇಯರ್ ಇದೆ.
ಹ್ಞೂ ಹಾಂ, ಲೇಯರ್ ಬಂತು.
ಇಲ್ಲಿ ನೋಡಿರಿ, ಲೇಯರ್ ನೋಡಿರಿ.
ಹಾಂ, ಲೇಯರ್. ಹ್ಞೂ
ಅದು ಒಂದಿನ ಇಟ್ಟಿದ್ದಕ್ಕೆ ಸ್ವಲ್ಪ ಚೆನ್ನಾಗೇ ಬಂತು ಲೆಕ್ಕ.
ಹಾಂ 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 ಹಾಂ
ತಂಪಿದೆಯಲ್ಲ ಮತ್ತೀಗ ಗಟ್ಟಿ ಬಂದಿದೆ. ಇದನ್ನು ತೆಗೆದು ಇದಕ್ಕೆ ಹಾಕೋದು.
ಹಾಂ ಪಾತ್ರೆಗೆ.
ಇಲ್ಲಿ ನೋಡಿರಿ, ಇದೆ.
ಹಾಂ, ಸುಲಭ. ನಾನು ಕೈಯಲ್ಲಿ ಒಟ್ಟು ಮಾಡೋದೇನೋ ಅಂದ್ಕೊಂಡಿದ್ದೆ.
ಇಲ್ಲ, ಹಿಂಗೆ ಅದು ಗಟ್ಟಿ ಇರುತ್ತೆ,
ಹಾಂ
ಮೆತ್ತಗೆ ಬೆಣ್ಣೆ ಹಂಗೆ ಮೆತ್ತಗಿರಲ್ಲ.
ಹ್ಞೂ, ಗಟ್ಟಿಯಲ್ಲ. ಹ್ಞೂ ಹ್ಞೂ, ನೀರು ಚೆಲ್ಲದು.
ಹಾಂ, ಅಡಿಗೆ ಹಾಕ್ಬೋದು, ವೇಸ್ಟ್ ಮಾಡೋದು ಬೇಡ ಅಂತ.
ವೇಸ್ಟ್ ಮಾಡಬಾರ್ದು ಅಂತ ಸೋಸೋದಲ್ವಾ?
ಅವ್ರು ಅಷ್ಟೆಲ್ಲ ಕಷ್ಟಪಟ್ಟು ಅದನ್ನು ಮಾಡಿರ್ತೀವಲ್ಲ.
ಹಾಂ ಹ್ಞೂ
ಇದು ಮೇಲಿನ ನೀರಾಯ್ತಾ, ಮೇಲಿಂದು ಆ ಬೆಣ್ಣೆ ಇರುತ್ತಲ್ಲ ಅದು ಮಾತ್ರ ಬರುತ್ತೆ.
ಹಾಂ ಹಾಂ ಮಾತ್ರ ಅದು ಮಾತ್ರ ಪೀಸ್ ಮಾಡ್ತೀರಲ್ಲ,
ಕರಗಬೇಕಿದು, ಕರಗ್ತಾ ಇದೆ.
ಒಲೆ ಮೇಲೆ ಕರಗ್ತಿದೆ ಅಲ್ಲ. ಹಾಂ,
ಅದು ಆ ನೀರಿನ ಅಂಶ ಅಷ್ಟು ಹೋಗ್ಬೇಕು.
ಮತ್ತೆ ನೀರಿನ ಅಂಶ ಇರುತ್ತಲ್ಲ ಅದರಲ್ಲಿ.
ಹೌದು, ಇರುತ್ತೆ.
ಹಾಂ
ತುಪ್ಪ ತುಪ್ಪ ಈಗ ಬೆಣ್ಣೆ ಕಸಲ್ವ ನಾವು, ಬೆಣ್ಣೆದು ಸೇಮ್ ಅದೇ ಅದ.
ಹ್ಞೂ, ಹಾಗೆ ಸರಿ. ಅದೇ ಪ್ರ ಎಷ್ಟೊತ್ತು ಬೇಕಿದು ಕಾಯ್ಸಕ್ಕೀಗ?
ಸುಮಾರು ಹೊತ್ತು ಬೇಕು, ಯಾಕಂದ್ರೆ ಅದು ಪೂರ್ತಿ ನೀರು ಆರಬೇಕು, ಆ ಶಬ್ದ ನಿಲ್ಲಬೇಕು.
ಹಾಂ ಹಾಂ,
ಇನ್ನೂ ಇದೆ, ಕರಗಬೇಕು, ಇದು ಅಷ್ಟು ಕರಗಬೇಕು, ಕರಗಬೇಕು ಇದು ಫುಲ್ಲು.
ಎಷ್ಟು ನೀರಾಗಿದೆ ತುಪ್ಪ ಸೇಮ್ ಅಲ್ಲ. ಹಾಂ, ಈಗ ಇದರಲ್ಲಿ ಎಣ್ಣೆ ಮಾಡ್ತೀರಲ್ಲ, ಬೇಕಾದ್ರೆ ನಾವು ತಿಂಡಿ ಏನಾರು ಕರಿಬೋದಾ?
ಹಾಂ ಹಾಂ, ಕರಿಬೋದು.
ಹೌದಾ?
ಹಾಂ, ಕರಿ ಫುಲ್ ಕರಗ.
ಹ್ಞೂ, ಕರಗ್ಬಿಡ್ತಲ್ಲ.
ಇನ್ನು ಗುಜ್ಜು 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 ಗುಟ್ಟು ಅದು ಆ ಶಬ್ದ ನಿಲ್ಲಬೇಕು.
ಹಾಂ ಹಾಂ
ಅಲ್ಲಿವರೆಗೆ ನೀರಷ್ಟು ಆರಬೇಕು.
ಹಾಂ, ಸೌಟ್ ಆಡಿಸ್ತಾನೆ ಇರಬೇಕಾ?
ಬರೀ ಹಾಗೇನಿಲ್ಲ, ಬರೀ ಎಣ್ಣೆ ಬರುತ್ತೆ.
ಹ್ಞೂ, ಗಣತ್ ನೋಡಿ
ಹಾಂ, ತೆಳ್ಳಗಾಯ್ತು ಅದು.
ಈಗ ಕುದೀತಿದೆ ನೋಡಿ,
ಹಾಂ
ಎಣ್ಣೆ ಬಿಟ್ಕೊಳ್ತಿದೆ. ತುಪ್ಪದ ಥರನೇ ಕೆರೆ ಕಟ್ತಾ ಇದೆ.
ಹ್ಞೂ,
ಈಗ
ಸುಮಾರು ಹೊತ್ತು ಬೇಕು ಇದು, ಅದಷ್ಟು ಕುದ್ದು.
ಹಾಂ, ಒಂದು ಅರ್ಧ ಗಂಟೆ ಬೇಕಲ್ಲ?
ಹಾಂ, ಒಂದು ಅರ್ಧ ಗಂಟೆ ಬೇಕೇನ.
ಸ್ವಲ್ಪ ಚೇಂಜ್ ಆಯ್ತಲ್ಲ ಬಣ್ಣ.
ಹಾಂ, ಚೆನ್ನಾಗಿ.
ಹಾಂ, ಎಣ್ಣೆ ಅಂಶ ಬರ್ತಾ ಇದೆ ನೋಡಿ.
ಹಾಂ ಹ್ಞೂ
ಸ್ವಲ್ಪ ನೀರಿನ ಅಂಶ ಹೋಯ್ತಲ್ಲ.
ಹಾಂ, ನೀರಿನ ಅಂಶ.
ಹ್ಞೂ, ಎಣ್ಣೆ ಎಣ್ಣೆ ಕಾಣ್ತಿದೆ ನೋಡಿ.
ಹಾಂ ಹಾಂ
ಇನ್ನು ಶಬ್ದ ನಿಲ್ತಾ ಬಂತಲ್ಲ, ಪೂರ್ತಿನ ಶಬ್ದ ನಿಲ್ತಾ ಬಂತು.
ಹಾಂ, ಉಪಯೋಗ ಇಲ್ಲ ನೋಡ್ರಿ, ಈಗೆಲ್ಲ ನಿಂತು.
ಹ್ಞೂ, ಮಾಡ್ತಾರೆ.
ಸಾಕು, ಆಫ್ ಮಾಡ್ತೀವಿ. ಹಾಂ ಹಾಂ, ಸ್ವಲ್ಪ ತಣಿಬೇಕು, ಹಣಿಬೇಕು.
ಈಗ ತಣ್ಣಗಾಗಬೇಕಾ? ಹ್ಞೂ ಹ್ಞೂ ಆಗುತ್ತಲ್ಲ, ಗಸಿ ಇದೆ, ಮೇಲೆ ಮಾತ್ರ ನೀರಿದೆ ನೋಡಿ.
ತಣ್ಣಗೆ ಅನ್ನೋಕ್ಕಿಂತ ಹಣಿಬೇಕದು. ಹಾಂ, ಮೇಲೆ ಮಾತ್ರ ಅದೇ ತುಪ್ಪ.
ಹಾಂ, ಇದು ಮಾತ್ರ ಮೇಲಿನ ತುಪ್ಪ.
ಹಾಂ,
ಈಗ ಸೋಸ್ತೀರಲ್ವಾ, ಎಷ್ಟು ಚೆನ್ನಾಗಿ ಬೀಳ್ತಿದೆ ನೋಡಿ ತುಪ್ಪ ಥರ. ತುಂಬ ಹಾಕ್ತೀರಾ, ಸ್ವಲ್ಪ ಕಮ್ಮಿ ಹಾಕ್ತೀರಾ?
ಸ್ವಲ್ಪ ಕಮ್ಮಿ ಹಾಕ್ಬೋದು.
ಹ್ಞೂ, ಎಷ್ಟು ಹನಿ ಬಂತು. ಈ ಥರ ಇಡ್ಲಿ ಬಟ್ಲು ಥರದಕ್ಕೆ ಹಾಕಿದರೆ ಶೇಪ್ ಚೆನ್ನಾಗಿ ಬರುತ್ತೆ. ಇಷ್ಟು ಬಂತು. ಈಗ ಇದು ಗಟ್ಟಿ ಆಗಬೇಕು. ಈಗ ಇದು ಬಟ್ಲಲ್ಲಿ ಹಾಂ ಹ್ಞೂ ಹ್ಞೂ
ಈಗ ಪೂರ್ತಿ ತಣದ ಮೇಲೆ ಈ ರೀತಿ ಗಟ್ಟಿಯಾಗುತ್ತೆ. ಆದರೆ ಇದಕ್ಕೆ ಅಂಟ್ಕೊಂಡಿರುತ್ತೆ ಇದು.
ಹ್ಞೂ ಈಗ ಅದನ್ನು ಹಾಂ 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 ಹಾಂ
ಅದನ್ನು ಬಿಡಿಸ್ಬೇಕು ಅಂದರೆ ಒಂಚೂರು ಗ್ಯಾಸ್ ಮೇಲೆ ಸ್ವಲ್ಪ ಬಿಸಿ ಮಾಡಿದ ಕೂಡಲೇ ಬಿಟ್ಕೊಳ್ಳುತ್ತೆ. ಆಮೇಲೆ ಅದನ್ನು ಒಂದು ಪ್ಲೇಟಿಗೆ ಹಿಂಗೆ ಹಾಕ್ಬಿಟ್ರೆ ಆಯಿತು.
ಹಾಂ ಹಲ್ಲೆ ಥರ.
ಹಾಂ, ಹಲ್ಲೆ ಥರ
ಹಾಂ
ಹೀಗೆ.
ಹಾಂ ಬಂತಲ್ಲ, ಹೇಗಿದೆ ಹಲ್ಲೆ.
ಹ್ಞೂ, ಇದು ಅಡಿಭಾಗ, ಇದು ಅಡಿಭಾಗ.
ಹಾಂ ಹಾಂ, ಇದು ಅಡಿಭಾಗ, ಮೇಲೆ ಹಿಂಗೆ ಪೊದರು ಪೊದರು ಥರ ಬರುತ್ತೆ.
ಹಾಂ, ಮೇಲೆ ಹಿಂಗೆ. ಹಾಂ, ಹಿಂಗೆ ಬರುತ್ತೆ ಅದು. ಹಾಗೆ ಬರೋದೆ, ಪದ್ರ ಪದ್ರ ಬರುತ್ತೆ, ಕೈಗಂಟಲ್ಲ.
ಹಾಂ ಹಾಂ, ಗಟ್ಟಿದೆ, ಕೈಗಂಟಲ್ಲ ನೋಡಿ, ಕೈಗಂಟಲ್ಲ.
ಕರಗಿದ್ರೆ ಮಾತ್ರ ಕೈಗಂಟು.
ಹೌದು ಹೌದು, ಅದು ಜಿಡ್ಡು ಒಂಚೂರು ಲೈಟ್ ಜಿಡ್ಡು ಅಷ್ಟೇ. ಹಾಂ, ಉಪಯೋಗ ಏನೇನು?
ಅಷ್ಟೇ ರೈಟ್. ಉಪಯೋಗ ಇದು ಕಾಲು ಹಿಮ್ಮಡಿ ಹೊಡೆದ್ರೆ ವ್ಯಾಸ್ಲಿನ್ಗಿಂತ ಎಫೆಕ್ಟಿವ್.
ಹ್ಞೂ ಹ್ಞೂ ಹ್ಞೂ
ಇದನ್ನು ಸ್ವಲ್ಪ ಬಿಸಿ ಮಾಡಬೇಕು, ಒಂದು ಕ್ಯಾಂಡಲ್ ಏನಾದ್ರು ಇಟ್ಕೊಂಡು ಬಿಸಿ ಮಾಡಿ ಅದಕ್ಕೆ ಹಚ್ಚಿದರೆ ಬೇಗ ಹೀಲಾಗುತ್ತೆ ಒಂದು.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಎರಡನೇದಾಗಿ ಆಮ್ಶಂಕೆ ಇದ್ದರೆ ಇದನ್ನು ಸ್ವಲ್ಪ ತಗೊಂಡು ಬಿಸಿ ಮಾಡಿ, ತುಪ್ಪದ ಹಂಗೆ ಬರುತ್ತಲ್ಲ, ಎಣ್ಣೆ ಹಾಕಿ ಬರುತ್ತಲ್ಲ, ಅದನ್ನು ಫಸ್ಟು ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡೋದು ಮಾಡಿದರೆ ಆಮ್ಶಂಕೆ ತುಂಬ ಎಫೆಕ್ಟಿವ್ ಮೇಯ್ನ್.
ಹ್ಞೂ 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 ಹಾಂ, ಮೈನ್ ಇದೆ ಆಮ್ಶಂಕೆಗೆ ಕಾಲು ಒಡೆಯೋದಕ್ಕೆ.
ಹಾಂ, ಆಮ್ಶಂಕೆಗೆ ಕಾಲು ಹೊಡೆದಿದೆ.
ಹಾಂ ಹ್ಞೂ ಹಂಚಿಗೆ.
ಇದಕ್ಕೆ ಇದನ್ನು ಹೀಗೆ ಹಂಚಿಗೆ ಹಚ್ಬೋದು.
ಹಾಂ ಹ್ಞೂ ಹಾಂ ಹಾಂ ಹಾಂ
ಒಂದನ್ನು ಹಿಂಗೆ ಇಟ್ಕೊಂಡು ಹಿಂಗೆ ಹಿಂಗೆ ಮಾಡಿದರೆ ಎಣ್ಣೆ ಬರುತ್ತೆ, ಹಚ್ಬೋದು. ಆಮೇಲೆ ದೋಸೆ ಉಪಯೋಗಿಸ್ಬೋದು.
ಹ್ಞೂ
ಕೊನೆಗೆ ಉಪ್ಪಿಟ್ಟು ಮತ್ತು ಪಲ್ಯಕ್ಕೆ ಒಗ್ಗರಣೆ ಕೊಡೋದಾದರೆ ಇದನ್ನೊಂದು ಸ್ವಲ್ಪ ಪೀಸ್ ಮಾಡಿ ಕರಗುತ್ತಲ್ಲ, ಒಗ್ಗರಣೆ ಕೊಡ್ಬೋದು.
ಹ್ಞೂ ಹಾಂ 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 ಹಾಂ
ಏನಕ್ಕೆ ಅಥವಾ ಉಪ್ಪಿಟ್ಟಿಗೆ ಅದನ್ನು ಒಗ್ಗರಣೆಗೆ ಸ್ವಲ್ಪ ಇದರಲ್ಲಿ ಚಮಚದಲ್ಲಿ ಅದನ್ನು ಹೀಗೆ ಇದು ಮಾಡಿ ಕೆರೆಸಿ ಹೆರ್ಸ್ ಹೆರೆದು ಹಾಕಿ ಒಗ್ಗರಣೆಗೆ ಹಾಕ್ಬೋದು.
ಹಾಂ ಹಾಂ ಹಾಕೋದು ಗೊತ್ತಾಯ್ತು. ಹಾಂ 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 ಹ್ಞೂ ಹಾಂ, ಒಂದು ಪೀಸು, ಒಂದಿಷ್ಟು ಸಣ್ಣ ಪೀಸು ಒಂದು.
ಒಂದು ಪೀಸ್, ಒಂದು ಒಂದು ಸ್ಪೂನ್ ಎರಡು ಸ್ಪೂನ್ ಎಣ್ಣೆ ಬೇಕಲ್ಲ, ಎಣ್ಣೆ ಬದಲು ಹಾಕ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ, ಒಳ್ಳೆ ಕೊಲೆಸ್ಟ್ರಾಲು ಕೊ ಹಾಂ ಕೊಡುತ್ತೆ, ಬೆಳವಣಿಗೆ ಮಾಡುತ್ತೆ.
ಹೌದು, ಒಳ್ಳೆ ಕೊಲೆಸ್ಟ್ರಾಲನ್ನು ಅದು ಬೆಳವಣಿಗೆ ಮಾಡುತ್ತೆ. ಹಾಂ, ಜಿಡ್ಡಿಲ್ಲ.
ಅಂದರೆ ಅದರಲ್ಲಿ ಜಿಡ್ಡಿಲ್ಲ ನೋಡಿ.
ಈ ರೀತಿ ಹದ ಬಂದರೆ ನೀವು ಹತ್ತು ವರ್ಷ ಇಡೀ ಏನೂ ಆಗೋದಿಲ್ಲ.
ಹಾಂ ಹಾಂ ಹ್ಞೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದು ಅಲ್ಲ. ಈಗ ಸರಿಯಾಗಿ ನೋಡಿದರೆ ಈ ಥರದೊಂದು ಮರ ನೆಟ್ಕೊಬೋದು. ಮುರಿನ ಓಡಿದೆಯಲ್ಲ, ಅದು ನಂಗೆ ಅಡುಗೆಗೆ ಹಾಕ್ತೀನಿ ಅಂದರೆ ನೀವು, ನಾವು ಸಾರು ತಂಬುಳಿ ಎಲ್ಲ ಮಾಡೋದು ಗೊತ್ತಿತ್ತು, ಹೆಂಗೆ ಅಡುಗೆಗೆ ಹಾಕೋದು?
ಅಡುಗೆಗಂದರೆ ಅದನ್ನು ಒಂದು ಸ್ವಲ್ಪ ಒಂದು ಗ್ಲಾಸ್ ಬಾಟ್ಲಲ್ಲಿ ಒಂದಿಷ್ಟು ಸಿಪ್ಪೆ ಹಾಕಿ ನೀರು ಹಾಕಿಡೋದು.
ಹ್ಞೂ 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 ಹ್ಞೂ
ಕಾದಾರಿದ ನೀರಾದರೆ ಒಳ್ಳೆಯದು. ಅದನ್ನು ಆಮೇಲೆ ತಂಬಳಿಗೆ ಸಾರಿಗೆ ಉಪಯೋಗಿಸ್ಬೋದು.
ಹ್ಞೂ
ಸಾಂಬಾರಿಗೂ ಹುಣಸೆಹಣ್ಣು ಬದಲು ಹಾಕ್ಬೋದು, ಚಟ್ನಿಗೂ ಹಾಕ್ಬೋದು.
ಹ್ಞೂ ಹ್ಞೂ
ಕಾದಾರಿದ ನೀರಲ್ಲಿ ನೆನೆಸಿದರೆ ಅದೊಂದು ಒಳ್ಳೆಯದು.
ಹ್ಞೂ
ಯಾಕಂದರೆ ಚಟ್ನಿಗೆಲ್ಲ ನಾವು ಮತ್ತೆ ಕುದಿಸಲ್ಲಲ್ಲ,
ಹ್ಞೂ ಅದನ್ನು ನೆನೆಸಿದ್ದನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ಬೇಕಲ್ಲ.
ನೆನೆಸಿದ್ರೆ ಫ್ರಿಜ್ಜಲ್ಲಿ ಇಟ್ಕೊ ಇಟ್ಕೊಂಡ್ಬಿಡ್ಬೇಕು, ಏನಾಗಲ್ಲ.
ಹ್ಞೂ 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 ಅವ್ರು ಏನು ಮಾಡಬೇಕು?
ಆಮೇಲೆ ಶುಗರ್ ಇದ್ದ ಅಂದರೆ ಅದೇ ಅದನ್ನು ಒಂದೊಂದು ಸಿಪ್ಪೆ ನೆನೆಸ್ಕೊಂಡು ಕುಡಿಬೋದು, ಶುಗರ್ ಕಂಟ್ರೋಲಲ್ಲಿ ಇರುತ್ತೆ ಅಂತ ಹೇಳ್ತಾರೆ.
ಹ್ಞೂ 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 ಆಮೇಲೆ ಪಿತ್ತ ಹರ ಇದು ತುಂಬ ಪಿತ್ತ ತೆಗೆಯುತ್ತೆ.
ಪಿತ್ತ ಅದು ಮೇಯ್ನು ಪಿತ್ತ, ಪಿತ್ತಕ್ಕೆ ತುಂಬ ಒಳ್ಳೆಯದು.
ಹ್ಞೂ ಪ್ರೋಸೆಸ್ ಮಾತ್ರ ನಿಜ ನೀವು ಮಾಡೋದು ನೋಡಿ ನಾನೇ ಅಂದ್ಕೊಂಡು ಎಷ್ಟೊಂದು ಕಷ್ಟ ಇರುತ್ತೆ ಅದು. ನೀವು ವೇಸ್ಟ್ ಆಗಬಾರ್ದು ಮತ್ತು ಆರೋಗ್ಯಕ್ಕೆ ಒಳ್ಳೆಯದು.
ವೇಸ್ಟ್ ಆಗಬಾರ್ದು, ಒಳ್ಳೇದಲ್ಲ, ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ಅದೇ ನಂಗೆ ನೋಡಬೇಕು ಅಂತ ಭಾಳ ಇತ್ತು ಮುರುಗನ ತುಪ್ಪ ಅಂತ ನೀವು ಯಾವಾಗಲೂ ಹೇಳೋದು ಕೇಳಿದ್ದೆ. ಎಷ್ಟು ಪೇಷನ್ಸಿಂದ ಮಾಡಿಕೊಟ್ಟಿದ್ದೀರಿ ನೀವು. ಇದನ್ನು ನನಗೆ ತೋರಿಸ್ಕೊಟ್ರಿ.
ಹಾಂ,
ಎಷ್ಟೋ ಜನ ಆಸಕ್ತಿ ಇದ್ದವರು ಕಲಿಬೋದು ಅಲ್ವಾ, ವೇಸ್ಟ್ ಮಾಡಬಾರ್ದು.
ಹೌದು ಹೌದು ಹೌದು.
ಮತ್ತು ಇದು ಅಂದರೆ ಎಷ್ಟು ಒಳ್ಳೊಳ್ಳೆ ಗುಣ ಇದೆ ಅಂತ ಗೊತ್ತಾಯಿತು ನಮಗೆ ಅಲ್ವಾ. ಎಷ್ಟು ತಾಳ್ಮೆಯಿಂದ ಈ ಮುರುಗನ ತುಪ್ಪ ತಯಾರಿಸೋ ಬಗ್ಗೆನ ವಿವರಿಸಿದ್ದೀರ, ಧನ್ಯವಾದಗಳು. ಹಾಗೆ ಮನೆಯಲ್ಲಿ ಒಂದು ಮುರುಗನ ಗಿಡವನ್ನು ನೆಡಲಿ. ಯಾರೂ ಬೀಜವನ್ನು ವೇಸ್ಟ್ ಅಂತ ಬಿಸಾಕಬೇಡಿ. ಕಸದಿಂದ ರಸ ಅನ್ನುವ ಹಾಗೆ ಇವರು ವನಿತಾ ಅವಧಾನಿಯವರು ಅಷ್ಟು ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.